ಎಂಬ್ರಾಯ್ಡ್ರಿ ಬಿಸ್ನೆಸ್ ಮತ್ತೆ ಫ್ಯಾಬ್ರಿಕ್ ಕಟಿಂಗ್ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಸರ್. ಈ ಬಿಸ್ನೆಸ್ನ ಯಾರು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು ಸರ್. ಸರ್, ಈ ಬಿಸ್ನೆಸ್ ಮಾಡೋಕ್ಕೆ ಎಜುಕೇಶನ್ ಎಲ್ಲ ಬೇಕಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು ಸರ್. ಈ ಬಿಸ್ನೆಸ್ನ ಫುಲ್ ಟೈಮು ಮಾಡ್ಬೋದು, ಪಾರ್ಟ್ ಟೈಮು ಮಾಡ್ಬೋದು. ಮನೇಲಿರೋ ಹೌಸ್ ವೈಫ್, ಸ್ಟೂಡೆಂಟ್ಸ್ ಇವರೆಲ್ಲ ಕೂಡ ಮಾಡ್ಕೋಬಹುದು. ಅವ್ರಿಗೆ ಯಾವ ಟೈಮ್ ಫ್ರೀ ಇದೆಯೋ ಆ ಟೈಮಲ್ಲಿ ಈ ಮಿಷನ್ಸ್ನ ಯೂಸ್ ಮಾಡ್ಕೋಬಹುದು, ಮನೆಯಿಂದಾನೇ ಮಾಡ್ಕೋಬಹುದು. ಅಂಡ್ ಇದೆಲ್ಲ ಬಂದ್ಬಿಟ್ಟು environmental friendly machines. Silk thread work, zari work, Kutch work, cut work, mirror work ಇದೆಲ್ಲ ವರ್ಕ್ ಮಾಡ್ಬೋದು ಸರ್. ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಗಿಫ್ಟಿಂಗ್ ಪರ್ಪಸ್ ಕೂಡ ಮಾಡ್ಬೋದು. ಎಜುಕೇಶನ್ ನಾನು ಓದಿಲ್ಲ ಅನ್ನೋ ಥರ ಎಲ್ಲ ಏನೂ ಇಲ್ಲ, ಯಾವುದೇ ಥರದ ಎಜುಕೇಶನ್ ಇಲ್ಲ ಅಂದ್ರೂ ಕೂಡ ಕಸ್ಟಮರ್ ಈಸಿಯಾಗಿ ಕಲಿಬೋದು.
ಮೇಡಮ್, ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ಏನು ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತಿದ್ರ ಮೇಡಮ್?
ನಮಸ್ಕಾರ ಎಲ್ಲರಿಗೂ, ನಾನು Deepa, U M E embroidery machines ಅಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂಬ್ರಾಯ್ಡ್ರಿ ಬಿಸ್ನೆಸ್ ಮತ್ತೆ ಫ್ಯಾಬ್ರಿಕ್ ಕಟಿಂಗ್ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮ company name ಬಂದ್ಬಿಟ್ಟು U M E embroidery machines. ಇದಿರೋದೆಲ್ಲಂದ್ರೆ ನಿಮಗೆ Doctor Rajkumar Road, six block, Rajajinagar, Bangalore.
Madam, ನಮ್ಮ ವೀಕ್ಷಕರಿಗೆ ಈ ಮಿಷಿನರಿ ಬಗ್ಗೆ ಏನೇನು ವರ್ಕ್ ಆಗುತ್ತೆ, ಏನೇನು ವೆರೈಟಿಗಳಿದಾವೆ ಅಂತ ತಿಳಿಸ್ಕೊಡಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ಸರ್, ಇದು table top model, fourteen point four by eight inches ಬರುತ್ತೆ ನಿಮಗೆ frame length. Eight to nine needles ಇರುತ್ತೆ ಮಿಷಿನಲ್ಲಿ ನಿಮಗೆ. ಇದು basic model. Most of the time ಈ ಥರ ಮಿಷನ್ಸ್ ಎಲ್ಲ ಯಾರು ನೋಡ್ತಾರೆ ಅಂದರೆ hoodies, T shirts, finish garments ಇದೆಲ್ಲ ಹೆಚ್ಚಾಗಿ ಮಾಡ್ತಾರಲ್ವ, ಅವ್ರಿಗೆ ಈ ಮಾಡೆಲ್ ಯೂಸ್ ಆಗುತ್ತೆ ಸರ್. ಇದರಲ್ಲಿ ನಾವು two thousand neck designs, five thousand butta designs ಕೊಡ್ತೀವಿ. ಈ ಥರ ಮಿಷನ್ಸ್ ಇದ್ರೆ ಬಂದ್ಬಿಟ್ಟು ನಿಮಗೆ ನೆಕ್ ಡಿಸೈನ್ಸ್ ಮಾಡಬೇಕು ಕಸ್ಟಮರ್ಸ್ ಅಂದ್ರೆ neck design first half neck ready ಆಗುತ್ತೆ, ಸೆಕೆಂಡ್ ಹಾಫ್ ನೆಕ್ಗೆ ಫ್ರೇಮ್ ಚೇಂಜ್ ಮಾಡಬೇಕು. ಈ ಥರ ನೀವು ಒಟ್ಟು ಐದು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ ಸರ್.
ಮಿಷಿನರಿ ಏನೇನೆಲ್ಲ ವರ್ಕ್ ಮಾಡ್ಬೋದು madam?
Silk thread work, zari work, Kutch work, cut work, mirror work ಇದೆಲ್ಲ ವರ್ಕ್ ಮಾಡ್ಬೋದು ಸರ್. ಈ ಥರ ಮಿಷನ್ಸ್ ಇದ್ರೆ.
ಎಲ್ಲ ಥರ ವರ್ಕ್ ಕೂಡ ಈ ಮಿಷಿನರಿಯಲ್ಲಿ ವರ್ಕ್ ಮಾಡ್ಬೋದು.
ಹೌದು ಹೌದು
ಮೇಡಮ್, ನಿಮ್ಮ ಕಂಪನಿಲಿ ಇದು ಒಂದೇ ಮಾಡಲ್ ಇರೋದೇ ಇಲ್ಲ ಬೇರೆ ಮಾಡಲ್ಗಳೇನಾರು ಸಿಗುತ್ತಾ ಮೇಡಮ್?
ಸರ್. ನಮ್ಮ ಕಂಪನಿಯಲ್ಲಿ ಇನ್ನೂ ಡಿಫ್ರೆಂಟ್ ಮಾಡಲ್ಸ್ ಎಲ್ಲ ಇದೆ, ಟಾಪ್ ಎಂಡ್ ಮಾಡೆಲ್ ಎಲ್ಲ ಕೂಡ ಇದೆ. ಎಕ್ಸ್ಟ್ರಾದು ಆ್ಯಡ್ ಆನ್ ಡಿವೈಸಸ್ ಅಟ್ಯಾಚ್ ಮಾಡಿದ್ದೀವಿ ಮತ್ತು ಇನ್ನೂ ಅಪ್ಗ್ರೇಡ್ ಆಗಿದೆ. Triple beads devices, sequence devices, carding device ಎಲ್ಲ ಅಪ್ಡೇಟ್ ಆಗಿದೆ. ನಾನು ಅದನ್ನು ತಿಳಿಸ್ಕೊಡ್ತೀನಿ ಸರ್. ಫಸ್ಟ್ ನಾವು ಬೇಸಿಕ್ ಮಾಡಲ್ಸ್ ನೋಡ್ಕೊಳ್ಳೋಣ ಸರ್. ಇದು ಸೆಕೆಂಡ್ ಮಾಡೆಲ್. ಸೆಕೆಂಡ್ ಮಾಡೆಲ್ ಅಲ್ಲಿ ನಿಮಗೆ twelve by sixteen frame length ಬರುತ್ತೆ. ಟ್ವೆಲ್ ನೀಡಲ್ಸ್ ಇರುತ್ತೆ ಮಿಷಿನ್ ಅಲ್ಲಿ ನಿಮಗೆ. Back neck complete U neck ready ಆಗುತ್ತೆ. ಫ್ರಂಟ್ ನೆಕ್ ಚೇಂಜ್ ಮಾಡಬೇಕು, ಸ್ಲೀವ್ಸ್ ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಆಗಿ ಚೇಂಜ್ ಮಾಡಬೇಕು ಸರ್. ಇದ್ರಲ್ಲಿ ನೀವು ನಾಲ್ಕು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. Five hundred neck designs, five thousand butta designs ಬರುತ್ತೆ ಈ ಮಿಷಿನ್ ಅಲ್ಲಿ ನಿಮಗೆ ಸರ್. ನೆಕ್ಸ್ಟ್ ಇವಾಗ ನಾನು ನಿಮಗೆ ಅಪ್ಡೇಟೆಡ್ ಮಾಡೆಲ್ ಮಿಷಿನ್ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಅಪ್ಡೇಟೆಡ್ ಮಾಡೆಲ್ ಅಲ್ಲಿ ನಿಮಗೆ ಡಿವೈಸಸ್ ಎಲ್ಲ ಅಟ್ಯಾಚ್ ಮಾಡಿದೀವಿ, ಆ ಮಾಡೆಲ್ ನೋಡಿ ಸರ್. ಇದು ಬಂದ್ಬಿಟ್ಟು top end model. Top end model ಅಲ್ಲಿ ನಿಮಗೆ ಟ್ವೆಂಟಿ ಬೈ ತರ್ಟಿ ಟೂ ಮತ್ತೆ ಟ್ವೆಂಟಿ ಬೈ ಫಾರ್ಟಿ ಏಟ್ ಎರಡು ಫ್ರೇಮ್ ಲೆಂತ್ ಬರುತ್ತೆ.
Top end model,
ಟ್ವೆಂಟಿ ಬೈ ತರ್ಟಿ ಟೂ ಅಲ್ಲಿ ಫ್ರಂಟ್ ನೆಕ್, ಬ್ಯಾಕ್ ನೆಕ್ ಎರಡೂ ಆಗುತ್ತೆ. ಸ್ಲೀವ್ಸ್ ಮಾತ್ರ ನೀವು ಚೇಂಜ್ ಮಾಡ್ತೀರಾ. ಎರಡು ಸತಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. ಈ ಮಿಷಿನ್ ಅಲ್ಲಿ ಬಂದ್ಬಿಟ್ಟು ನೀವು ಒಂದ್ ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸಸ್ ಮಾಡ್ಕೋಬಹುದು ಸರ್. ಸೊ ಈ ಮಾಡೆಲ್ ಅಲ್ಲಿ ಆಡ್ ಆನ್ ಡಿವೈಸಸ್ ಅಟ್ಯಾಚ್ ಮಾಡ್ಕೋಬಹುದು ಅಂತ ಹೇಳಿದ್ನಲ್ಲ, ಆಡ್ ಆನ್ ಡಿವೈಸಸ್ ಬಂದ್ಬಿಟ್ಟು ನಿಮಗೆ ಕಾರ್ಡಿಂಗ್ ಡಬಲ್ ಸೀಕ್ವೆನ್ಸ್ ವರ್ಕ್ ಆಗುತ್ತೆ ನಿಮಗೆ. ಡಬಲ್ ಸೀಕ್ವೆನ್ಸ್ ಅಂದ್ರೆ ತ್ರೀ ಎಂ ಎಂ ಮತ್ತೆ four M M sequence work ಆಗುತ್ತೆ. Next bead device. Bead device ಅಲ್ಲಿ ನಿಮಗೆ double beads, triple beads work ಆಗುತ್ತೆ.
bead work.
One point seven M M ಇಂದ ಫೋರ್ ಎಮ್ ಎಮ್ ವರೆಗೂ sugar beads, cut beads, rice beads ಇದೆಲ್ಲ ವರ್ಕ್ ಆಗುತ್ತೆ ಸರ್ ಬೀಡ್ ಡಿವೈಸಲ್ಲಿ ನಿಮಗೆ. ಇದು ಕಾರ್ಡಿಂಗ್ ವರ್ಕ್ ಇವಾಗ ಹಾಕಿರೋದು ನಾವು, ಕಾರ್ಡಿಂಗ್ ವರ್ಕ್ ಡಿಸೈನ್ ಇದು ನಿಮಗೆ.
ಓಕೆ ಓಕೆ
ಸರ್ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಬೀಡ್ಸ್ ಡಿವೈಸ್ ಬಗ್ಗೆ ತಿಳಿಸ್ತೀನಿ. ಬೀಡ್ಸ್ ಡಿವೈಸಲ್ಲಿ ಬಂದ್ಬಿಟ್ಟು ನಿಮ್ಗೆ ಈ ಥರ ಫಿನಿಶಿಂಗ್ ಬರುತ್ತೆ.
ಓಕೆ
ಬೀಡ್ಸ್ ಡಿವೈಸ್ ಸೈಜ್ ಏನೇನು ಬರುತ್ತೆ ಅಂದರೆ ನಿಮಗೆ one point seven M M beads, two M M beads ಮತ್ತು ಫೋರ್ ಎಮ್ ಎಮ್ ಬೀಡ್ಸ್ ಬರುತ್ತೆ. ಫೋರ್ ಎಮ್ ಎಮ್ ಬೀಡ್ಸಲ್ಲಿ piping beads, cut beads, rice beads ಬರುತ್ತೆ. ಇದೆಲ್ಲ ಬಂದ್ಬಿಟ್ಟು ಶುಗರ್ ಬೀಡ್ ಟೈಪ್ ಬರುತ್ತೆ ಸರ್ ನಿಮಗೆ. ಪರ್ಲ್ ಬೀಡ್ಸು, ರೌಂಡ್ ಬೀಡ್ಸು ಇದೆಲ್ಲ ಕೂಡ ಡಿವೈಸಸಲ್ಲಿ ನಿಮಗೆ ವರ್ಕ್ ಆಗುತ್ತೆ.
ಎಲ್ಲ ಥರ ಬೀಡ್ಸ್ ಎಲ್ಲ ಥರ ಕೂಡ ವರ್ಕ್ ಮಾಡ್ಬೋದು ಈ ಮಿಷಿನರಿಯಲ್ಲಿ.
ಹೌದು ಹೌದು ಸರ್.
ಮೇಡಮ್, ಈ ಮಿಷಿನರಿಯಲ್ಲಿ ಏನೇನೆಲ್ಲ ವರ್ಕ್ ಮಾಡ್ಬೋದು ಮೇಡಮ್?
ಸರ್ ಈ ಥರ ಮಿಷನ್ಸಲ್ಲಿ ಬಂದ್ಬಿಟ್ಟು silk thread work, zari work, cut work, mirror work, Kutch work, stone chain work ಮತ್ತು ನಿಮಗೆ netted work, pillow covers, blanket covers, towels ಮೇಲೆಲ್ಲ ಕೂಡ ನೀವು ಡಿಸೈನ್ ಮಾಡ್ಬೋದು ಸರ್.
ಈ ಥರ ಎಲ್ಲ ಥರ ವರ್ಕ್ ಕೂಡ ಮಾಡ್ಬೋದು.
ಹೌದು, ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಬೋದು ಸರ್. ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಗಿಫ್ಟಿಂಗ್ ಪರ್ಪಸ್ ಕೂಡ ಮಾಡ್ಬೋದು. ಫೋಟೋ ಎಂಬ್ರಾಯ್ಡ್ರಿ ಎಲ್ಲ ಮಾಡಬೇಕಂದ್ರೆ ನಿಮಗೆ ಫೈವ್ ಟು ಟೆನ್ ಅವರ್ಸ್ ತೊಗೊಳುತ್ತೆ. ಆ್ಯಂಡ್ ಬ್ರೈಡಲ್ ಬ್ಲೌಸಸ್ ಅದೆಲ್ಲ ಮಾಡೋವಾಗ ಬ್ರೈಡ್ ಗ್ರೂಮ್ ಫೋಟೋಸ್ ಎಲ್ಲ ಡಿಸೈನ್ ಮಾಡ್ಕೋಬೇಕು ಅಂದರೆ ಕೂಡ ಮಾಡ್ಕೋಬೋದು ಮಿಷಿನ್ಸಲ್ಲಿ.
ಎಲ್ಲ ಥರ ವರ್ಕ್ ಕೂಡ ಈ ಮಿಷಿನರಿಯಲ್ಲಿ ಮಾಡ್ಬೋದು ಮೇಡಮ್.
ಹೌದು ಹೌದು ಸರ್,
ಮೇಡಮ್, ನಮ್ಮ ವೀಕ್ಷಕರಿಗೆ ಇಷ್ಟವರೆಗೂ ಮಿಷಿನರಿ ಬಗ್ಗೆ ಎಲ್ಲ ಡೀಟೇಲ್ ತಿಳಿಸ್ಕೊಟ್ರಿ. ಮೇಡಮ್, ನಮ್ಮ ವೀಕ್ಷಕರಿಗೆ ಮಿಷಿನರಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸರಿ ಡೆಮೋ ತೋರಿಸ್ತೀರಾ?
ಖಂಡಿತ ಸರ್. ಒಟ್ಟು ನಾಲ್ಕು ಸ್ಟೆಪ್ಪಲ್ಲಿ ಡಿಸೈನ್ಸ್ ಮಾಡ್ಬೋದು.
Okay madam.
ಈಸಿಯಾಗಿ ಎಲ್ಲರೂ ಕಲಿಯೋ ಥರ ಇರುತ್ತೆ. ಎಜುಕೇಷನ್ ನಾನು ಓದಿಲ್ಲ ಅನ್ನೋ ಥರ ಎಲ್ಲ ಏನೂ ಇಲ್ಲ. ಯಾವುದೇ ಥರದ ಎಜುಕೇಷನ್ ಇಲ್ಲ ಅಂದರೂ ಕೂಡ ಕಸ್ಟಮರ್ ಈಸಿಯಾಗಿ ಕಲಿಬೋದು. ಸೊ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
Okay madam.
So first step design select ಮಾಡ್ಕೋಬೇಕು. ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರೀಸ್ವರೆಗೂ ನೀವು ಒಂದು ಡಿಸೈನ್ನ ಆ್ಯಂಗಲ್ಸ್ ಚೇಂಜ್ ಮಾಡ್ಕೋಬೋದು, ಡೈರೆಕ್ಷನ್ಸ್ ಚೇಂಜ್ ಮಾಡ್ಕೋಬೋದು. Next colour selection. Colour selection ಎಲ್ಲ ಮಾಡಿ ಮುಗಿಸಾದ್ಮೇಲೆ ನೀವು ಫೋರ್ತ್ ಸ್ಟೆಪ್ ಫೋರ್ತ್ ಸ್ಟೆಪ್ಪಲ್ಲಿ ಫ್ರೇಮ್ ಸೆಟ್ಟಿಂಗ್ ಮಾಡಬೇಕು. ಫ್ರೇಮ್ ಸೆಟ್ಟಿಂಗ್ ಮಾಡಿ ಸ್ಟಾರ್ಟ್ ಕೊಡಬೇಕು ಸರ್. ಇವತ್ತು ನಾನೊಂದು ಬ್ರೈಡಲ್ ಬ್ಲೌಸ್ ಹಾಕ್ತಾ ಇದ್ದೀನಿ. ಡಿಸೈನ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಮೇಡಮ್, ನಮ್ಮ ವೀಕ್ಷಕರಿಗೆ ಇದುವರೆಗೂ ಮಿಷಿನರಿ ಆಗಿರ್ಬೋದು, ಯಾವ ಬಿಸ್ನೆಸ್ ಆಗಿರ್ಬೋದು, ಏನೇನು ವರ್ಕ್ ಮಾಡ್ಬೋದು, ಹಾಗೆ ಮಿಷಿನರಿ ಯಾವ ರೀತಿ ವರ್ಕ್ ಆಗುತ್ತೆ, ಡೆಮೋ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಿ. ಈ ಮಿಷಿನರಿ ಪರ್ಚೇಸ್ ಮಾಡಾದ್ಮೇಲೆ ಅವರಿಗೆ ಯಾವ ರೀತಿ ಸರ್ವಿಸ್ ಎಲ್ಲ, ಯಾವ ರೀತಿ ವಾರಂಟಿಗಳನ್ನೆಲ್ಲ ನೀಡ್ತೀರಾ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಸರ್ ನಮ್ಮ ಕಂಪನಿಯಲ್ಲಿ ಬಂದ್ಬಿಟ್ಟು first two years of service warranty ಇತ್ತು. ಇವಾಗ ನಾವು five years of service warranty ಅಂತ ಎಕ್ಸ್ಟೆಂಡ್ ಮಾಡಿದ್ದೀವಿ. ಈ ಫೈವ್ ಇಯರ್ಸ್ ಸರ್ವಿಸ್ ವಾರಂಟಿ ಬಂದ್ಬಿಟ್ಟು ನಿಮಗೆ ಫ್ರೀ ಆಗಿರುತ್ತೆ. ಆ್ಯಂಡ್ ಈ ಫ್ರೀ ಪೀರಿಯಡ್ ಹೇಗಿರುತ್ತೆ ನಿಮಗೆ ಅಂದರೆ ಎವ್ರಿ ಫೋರ್ ಮಂತ್ಸ್ ಒನ್ಸ್, ನಾಲ್ಕು ತಿಂಗಳಿಗೊಂದ್ಸರಿ ನಮ್ಮ ಟೆಕ್ನಿಷಿಯನ್ ನಿಮ್ಮ ಜಾಗಕ್ಕೆ ಬಂದು ಸರ್ವಿಸಿಂಗ್ ಫ್ರೀ ಆಫ್ ಕಾಸ್ಟಿಗೆ ಮಾಡಿಕೊಡ್ತಾರೆ ಸರ್. ಇನ್ಕ್ಲೂಡಿಂಗ್ ಸ್ಪೇರ್ ಪಾರ್ಟ್ಸ್ ಇರುತ್ತೆ ಇದು. ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಮಿಷಿನರಿ ಜೊತೆ ನಾವು ಆಕ್ಸೆಸರೀಸ್ ಎಲ್ಲ ಕೊಡ್ತೀವಿ. ಆಕ್ಸೆಸರೀಸ್ ಬಗ್ಗೆನೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್.
ಓಕೆ ಮೇಡಮ್, ನಮ್ಮ ವೀಕ್ಷಕರಿಗೆ ಆಕ್ಸೆಸರೀಸ್ ಏನೇನು ಪ್ರೊವೈಡ್ ಮಾಡ್ತೀರಾ ಮಿಷಿನರಿ ಜೊತೆ ಅಂತ ತಿಳಿಸ್ಕೊಡಿ ಮೇಡಮ್.
ಬನ್ನಿ ಸರ್. ಸರ್ ಒಟ್ಟು ನಾವು ಹನ್ನೆರಡು ವೆರೈಟಿ ಆಕ್ಸೆಸರೀಸ್ ಕೊಡ್ತೀವಿ.
Okay
ಹನ್ನೆರಡು ವೆರೈಟಿ ಆಕ್ಸೆಸರೀಸಲ್ಲಿ ಬಂದ್ಬಿಟ್ಟು ಫೈಬರ್ ಫ್ರೇಮ್ಸು, ಐದು ವೆರೈಟಿ ಫೈಬರ್ ಫ್ರೇಮ್ಸ್ ಕೊಡ್ತೀವಿ.
okay
ಏನಕ್ಕೆ ಈ ಥರ ಫೈಬರ್ ಫ್ರೇಮ್ಸ್ ಕೊಡ್ತೀವಿ ಅಂದರೆ hoodies, T shirts, finish garments ಇದೆಲ್ಲ ಮಾಡೋಕ್ಕೆ ಈ ಥರ ಫೈಬರ್ ಫ್ರೇಮ್ಸ್ ಇದ್ರೇ ನಿಮ್ಗೆ ಯೂಸ್ ಆಗೋದು. ಇದು one set of fibre frames ಕೊಡ್ತೀವಿ. ಸರ್ ನೆಕ್ಸ್ಟ್ ಡಿಸೈನ್ ಕ್ಯಾಟ್ಲಾಗ್ ಕೊಡ್ತೀವಿ.
ಓಕೆ
ಡಿಸೈನ್ಸ್ ಬಂದ್ಬಿಟ್ಟು two thousand neck designs, five thousand ಬುಟ್ಟಾಗ designs ಕೊಡ್ತೀವಿ.
ಓಕೆ
ಅದಕ್ಕೆ ಈ ಥರ ಒಂದು ಕ್ಯಾಟ್ಲಾಗ್ ಒಂದು ಕೊಡ್ತೀವಿ ಸರ್.
ಪರ್ಚೇಸ್ ಮಾಡೋರಿಗೆ, ಬಿಸ್ನೆಸ್ ಶುರು ಮಾಡೋರಿಗೆ ಕಸ್ಟಮರ್ ಬಂದು ಇಂಥ ಡಿಸೈನ್ ಅಂತ ನೋಡೋಕ್ಕೆ ಕ್ಯಾಟ್ಲಾಗ್ಗಳು ಕೊಡ್ತೀರಾ?
ಹೌದು ಹೌದು ಸರ್.
ನೆಕ್ಸ್ಟ್ ಬಂದ್ಬಿಟ್ಟು ಕಸ್ಟಮರ್ಸ್ ಬಂದು ಥ್ರೆಡ್ ಎಲ್ಲ ಪ್ಲೇಸ್ ಮಾಡ್ಕೋಬೇಕಲ್ವಾ?
ಹೌದು.
ಸೊ ಥ್ರೆಡ್ ಕ್ಯಾಟ್ಲಾಗ್ ಒಂದು ಕೊಡ್ತೀವಿ ಸರ್. ಇದರಲ್ಲಿ ಒಟ್ಟು ನಿಮಗೆ ನೈನ್ ಫಿಫ್ಟಿ ಶೇಡ್ಸ್ ಇರುತ್ತೆ. ಈ ಥರ ಒಂದು ಥ್ರೆಡ್ ಕ್ಯಾಟ್ಲಾಗ್ ಕೊಡ್ತೀವಿ. ಥ್ರೆಡ್ಸ್ ಬಂದ್ಬಿಟ್ಟು ನಿಮಗೆ ಸಿಲ್ಕ್ ಥ್ರೆಡ್, ಝರಿ ಥ್ರೆಡ್ಸ್ ಎಲ್ಲ ಬರುತ್ತೆ. ಸಿಲ್ಕ್ ಥ್ರೆಡಲ್ಲಿ ಹದಿನಾಲ್ಕು ವೆರೈಟಿ ಸಿಲ್ಕ್ ಥ್ರೆಡ್ಸ್ ಬರುತ್ತೆ.
ಓಕೆ ಓಕೆ
ಝರಿ ಥ್ರೆಡ್ಸು ಎರಡು ವೆರೈಟಿ ಝರಿ ಥ್ರೆಡ್ಸ್ ಬರುತ್ತೆ. ಮತ್ತು ನಮ್ಮಲ್ಲಿ ಬಂದ್ಬಿಟ್ಟು ಝರಿ ಥ್ರೆಡ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ ಸರ್. ಮಲ್ಟಿ ಕಲರ್ಸಲ್ಲಿ ಥ್ರೆಡ್ಸ್ ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ. ಡಿವೈಸಸ್ ಹೇಳಿದ್ನಲ್ಲ, ಡಿವೈಸಸ್ ಬಂದ್ಬಿಟ್ಟು ನಿಮ್ಗೆ ಈ ಥರ ಆಕ್ಸೆಸರೀಸ್ ಎಲ್ಲ ಕೂಡ ನಮ್ಮಲ್ಲೇ ಅವೈಲೇಬಲ್ ಇದೆ. ನೆಕ್ಸ್ಟ್ ಮಿಷಿನ್ ಜೊತೆ ಫ್ರೀ ಐಟಮ್ಸ್ ಎಲ್ಲ ಬರೋದು ಬಂದ್ಬಿಟ್ಟು ಮಿರರ್ ಶೀಟ್ ಬರುತ್ತೆ, ಒಂದು sixteen G B pen drive ಬರುತ್ತೆ, ಬಾಬಿನ್ ವೈಂಡಿಂಗ್ ಮಿಷಿನ್ ಒಂದು ಕೊಡ್ತೀವಿ sir. Ten metres canvas paper ಬರುತ್ತೆ ಮಿಷಿನ್ ಜೊತೆಗೆ ನಿಮಗೆ.
ಓಕೆ, ಇಷ್ಟು ಆ್ಯಕ್ಸಸರೀಸು ಮಿಷಿನ್ ಜೊತೆ ಫ್ರೀಯಾಗಿ ನೀವು ಪ್ರೊವೈಡ್ ಮಾಡ್ತೀರಾ?
ಹೌದು ಹೌದು ಸರ್.
Okay madam.
Sir ಇವಾಗ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಡೆಮೋ ತೊಗೋಬೇಕು, ಮಿಷಿನ್ಸ್ ಪರ್ಚೇಸ್ ಮಾಡಬೇಕಂದ್ರೆ BANGALORE ಆಫೀಸೇ ವಿಸಿಟ್ ಮಾಡಬೇಕು ಅನ್ನೋದಿಲ್ಲ. ನಾವು ಬಂದ್ಬಿಟ್ಟು ಹದಿನಾಲ್ಕು ಕಡೆ ಡೀಲರ್ಶಿಪ್ಸ್ ಕೊಟ್ಟಿದ್ದೀವಿ. ಹದಿನಾಲ್ಕು ಕಡೆ ಡೀಲರ್ಶಿಪ್ಸಲ್ಲಿ ಹೋಗಿ ಅವರು ಎಲ್ಲಿ ಬೇಕಾದರೂ ಮಿಷಿನ್ಸ್ ಪರ್ಚೇಸ್ ಮಾಡ್ಕೋಬೋದು ಆ್ಯಂಡ್ ಅವರು ಡೆಮೋ ಕೂಡ ತೊಗೋಬೋದು. ನಮ್ಮಲ್ಲಿ ವಿಡಿಯೋ ಕಾಲ್ ಡೆಮೋ ಫೆಸಿಲಿಟಿ ಕೂಡ ಇದೆ. ಡೀಲರ್ಸ್ ಬಂದ್ಬಿಟ್ಟು ಡೀಲರ್ಸ್ ಲೊಕೇಶನು ಮತ್ತು ಫೋನ್ ನಂಬರ್ಸ್ ಎಲ್ಲ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಫೋನ್ ನಂಬರ್ಸ್ ಎಲ್ಲ ನಾವು ಹಾಕಿದ್ದೀವಿ, ಲೊಕೇಶನ್ ಕೂಡ ಹಾಕಿರ್ತೀವಿ. ಸೊ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ ಕಾಲ್ ಮಾಡಿದ್ರೆ ನಾವು ಕೂಡ ನಿಮಗೆ ಡೀಲರ್ಶಿಪ್ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀವಿ ಮತ್ತು ಮಿಷನ್ಸ್ ಬಗ್ಗೆ ಎಲ್ಲ ಕೂಡ ತಿಳಿಸ್ಕೊಡ್ತೀವಿ. ವಿಡಿಯೋ ಕಾಲ್ ಡೆಮೋ ಫೆಸಿಲಿಟಿ ಕೂಡ ಕೊಡ್ತೀವಿ ಸರ್. ಕೆಳಗೆ ಡಿಸ್ಪ್ಲೇ ಇರೋ ನಂಬರ್ನ ನೋಟ್ ಮಾಡಿಕೊಂಡು ನೀವು ಕಾಲ್ ಮಾಡ್ಬೋದು.
ಮೇಡಮ್, ನೀವು ತಿಳಿಸ್ಕೊಡ್ರಿ ನಮ್ಮ ವೀಕ್ಷಕರಿಗೆ ಫ್ಯಾಬ್ರಿಕ್ ಕಟಿಂಗ್ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಅದು ಯಾವ ರೀತಿ ಬಿಸ್ನೆಸ್, ಅದು ಏನೇನು ವರ್ಕ್ ಇರುತ್ತೆ?
Sir, U M E embroidery machines ಅವರು ಇವಾಗ ಹೊಸದಾಗಿ ಲಾಂಚ್ ಮಾಡಿರೋದು ಬಂದ್ಬಿಟ್ಟು ಕಟಿಂಗ್ ಮಾಸ್ಟರ್ ಅನ್ನೋದು.
ಓಕೆ
ಕಟಿಂಗ್ ಮಾಸ್ಟರ್ ಮಿಷನ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಫ್ಯಾಬ್ರಿಕ್ ಕಟಿಂಗ್ ಆಗುತ್ತೆ. ಇವತ್ತಿನ ಸಿಚುವೇಶನಲ್ಲಿ ಬಂದ್ಬಿಟ್ಟು ಟೈಲರ್ಸ್ ಮೇಜರ್ ಆಗಿ ಫೇಸ್ ಮಾಡ್ತಾ ಇರೋ ಪ್ರಾಬ್ಲಮ್ಸ್ ಏನಂದರೆ ಕಟಿಂಗ್ ಮಾಡೋದು, ಪ್ಯಾಟರ್ನ್ಸ್ ತೊಗೊಳ್ಳೋದು. ಕಟಿಂಗ್ ಮಾಸ್ಟರ್ ಸಿಗೋದೇ ತುಂಬ ಕಷ್ಟ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಆಟೋಮೆಟಿಕ್ ಕಟಿಂಗ್ ಆಗುತ್ತೆ ಸರ್. ಆಟೋಮೆಟಿಕ್ ಕಟಿಂಗ್ ಹೆಂಗಂದರೆ ನಿಮಗೆ at a time within one minute of time ನಿಮಗೆ ಆರು ಬಟ್ಟೆ ಕಟ್ ಮಾಡ್ಬೋದು ಸರ್. ಆ್ಯಂಡ್ ಪ್ರಿಂಟಿಂಗ್ ಪ್ಯಾಟ್ರನ್ಸ್ ಕೂಡ ತಗೋಬೋದು. ಇವತ್ತು ನನ್ನ ಆ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಬರೀ ಮೆಷರ್ಮೆಂಟ್ಸ್ ಮಾತ್ರ ಟೈಪ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ ಆಗಿ ನಿಮಗೆ ಕಟ್ಟಿಂಗು ಆಗುತ್ತೆ, ಪ್ರಿಂಟು ಬರುತ್ತೆ. ಬನ್ನಿ ಸರ್ ನೋಡೋಣ ಅದ್ರ ಬಗ್ಗೆ ಕೂಡ. ಇದು ಕಟಿಂಗ್ ಮಾಸ್ಟರ್ ಸಾಫ್ಟ್ವೇರ್. ನಿಮ್ಗೆ ಇದ್ರಲ್ಲಿ ಬಂದ್ಬಿಟ್ಟು ಲ್ಯಾಂಗ್ವೇಜ್ ವೈಸ್ ಕೂಡ ಡಿಫ್ರೆನ್ಸ್ ಇರುತ್ತೆ ಸರ್. ಕಸ್ಟಮರ್ ಅವ್ರಿಗೆ ಯಾವ ಲ್ಯಾಂಗ್ವೇಜ್ ಕನ್ವೀನಿಯೆಂಟ್ ಆಗಿದೆಯೋ ಆ ಲ್ಯಾಂಗ್ವೇಜಲ್ಲಿ ಮಾಡ್ಕೋಬೋದು. ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳ್, ಮರಾಠಿ, ಕನ್ನಡ ಈ ಥರ ಲ್ಯಾಂಗ್ವೇಜ್ ಸೆಲೆಕ್ಷನ್ಸ್ ಎಲ್ಲ ಕೂಡ ಮಾಡಿಕೊಂಡು ಲಾಗಿನ್ ಮಾಡ್ಕೋಬೋದು ಕಸ್ಟಮರ್ಸು. ಅವ್ರದ್ದೇ ಮೆಷರ್ಮೆಂಟ್, ಇವಾಗ ರೆಗ್ಯುಲರ್ ಕಸ್ಟಮರ್ಸ್ ಅಂತ ಇರ್ತಾರಲ್ವಾ, ಕಸ್ಟಮರ್ ಮೆಷರ್ಮೆಂಟ್ಸ್ ಎಲ್ಲ ಕೂಡ ಬಂದ್ಬಿಟ್ಟು ಆ್ಯಡ್ ಮಾಡ್ಕೋಬೋದು. ಇವಾಗ ಸಾಫ್ಟ್ವೇರಲ್ಲಿ ನೀವು ಯಾವುದೆಲ್ಲ ಪ್ರಿಂಟ್ ತೊಗೋಬೋದು, ಕಟಿಂಗ್ ಮಾಡ್ಕೋಬೋದು ಅನ್ನೋದು ನೋಡ್ತಾ ಇದ್ದೀರಾ. Blouse, churidar, churidar pants, kids wear, uniforms, uniform ಗಂಡು ಮಕ್ಳಿಗೂ ಇದೆ, ಹೆಣ್ಮಕ್ಳಿಗೂ ಇದೆ. ಜೆಂಟ್ಸ್ ವೇರ್, ಜೆಂಟ್ಸ್ ವೇರಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಕೋಟು ಇದೆಲ್ಲ ಕೂಡ ಬಂದ್ಬಿಡುತ್ತೆ. Nighties and designer patterns available ಇದೆ ಸರ್. ಬ್ಲೌಸ್ ತೋರಿಸ್ತೀನಿ ನಿಮಗೆ. ಬ್ಲೌಸ್ ಮಾಡೆಲ್ಸ್ ಬಂದ್ಬಿಟ್ಟು ತರ್ಟಿ ಪ್ಲಸ್ ಮಾಡೆಲ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
Next neck patterns available ಇರುತ್ತೆ ನಿಮಗೆ. ಬ್ಲೌಸ್ ಪ್ಯಾಟ್ರನಲ್ಲಿ ಬಂದ್ಬಿಟ್ಟು ನಿಮಗೆ ಕಟೋರಿ ಕಟ್ಟು, four dot blouse, five dot blouse, three dot blouse, prince cut, with ಪಟ್ಟಿ, ವಿತೌಟ್ ಪಟ್ಟಿ, ಆಲ್ಟರ್ನೇಟ್ ಸ್ಲೀವ್ಸು ಇದೆಲ್ಲ ಕೂಡ ಇರುತ್ತೆ ನಿಮಗೆ. ಸ್ಲೀವ್ ಪ್ಯಾಟರ್ನ್ಸಲ್ಲಿ ನಿಮಗೆ short sleeves, elbow sleeves, three fourth full sleeves ಮತ್ತು ಪಫ್ಡ್ ಸ್ಲೀವ್ಸು, ಇವಿಷ್ಟು ಸ್ಲೀವ್ ಪ್ಯಾಟರ್ನ್ಸ್ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೆಷರ್ಮೆಂಟ್. ಮೆಷರ್ಮೆಂಟ್ಸು ನೀವು ಡಿಫಾಲ್ಟ್ ಮೆಷರ್ಮೆಂಟು ಕೊಡ್ಬೋದು ಮತ್ತು ಕಸ್ಟಮರ್ದು ಕಸ್ಟಮೈಸ್ಡ್ ಮೆಷರ್ಮೆಂಟ್ ಏನಿದೆಯೋ ಅದನ್ನು ಕೂಡ ಇಲ್ಲಿ ಎಂಟ್ರ್ ಮಾಡ್ಕೋಬೋದು. ಎಂಟರ್ ಮಾಡಿ ನೀವು ಅಪ್ಲೈ ಕೊಟ್ಟರೆ ನಿಮಗೆ ಪ್ಯಾಟರ್ನ್ಸ್ ಬಂದ ಮೇಲೆ ಪ್ರಿಂಟರಲ್ಲಿ ಬೇಕಾ ಅಥವಾ ಲೇಸರ್ ಕಟ್ಟಿಂಗಲ್ಲಿ ಬೇಕಾ ಅನ್ನೋ ಆಪ್ಷನು ಕೇಳುತ್ತೆ ನಿಮಗೆ. ನಾನು ಫಸ್ಟ್ ಪ್ರಿಂಟ್ ಕೊಡ್ತಾ ಇದ್ದೀನಿ. ಈ ಥರ ಪ್ಯಾಟರ್ನ್ಸ್ ಅವ ಬಂದ್ಬಿಡುತ್ತೆ ಸರ್. ಪ್ರಿಂಟ್ ಕೊಟ್ಟರೆ ಇದು back neck, next front neck, sleeves, ಪಟ್ಟಿ, ಈ ಥರ ಕಂಪ್ಲೀಟ್ ಪ್ಯಾಟರ್ನ್ಸ್ ಬಂದ್ಬಿಡುತ್ತೆ ನಿಮಗೆ.
Okay okay okay
ಜಸ್ಟ್ ಫ್ಯಾಬ್ರಿಕ್ ಮೇಲಿಟ್ಟು ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾ ಸರ್. ಇವಾಗ ನಾನು ಪ್ರಿಂಟ್ ಬಗ್ಗೆ ಹೇಳಿದ್ನಲ್ಲ, ನೆಕ್ಸ್ಟ್ ಲೇಸರ್ ಕಟ್ಟಿಂಗು. ಲೇಸರ್ ಕಟ್ಟಿಂಗಲ್ಲಿ ಸಿಂಗಲ್ ಲೇಯರು ಹಾಕ್ಕೋಬೋದು, ಡಬಲ್ ಲೇಯರು ಹಾಕ್ಕೋಬೋದು. ನೀವು ಅಟ್ ಎ ಟೈಮ್ ಆರು ಬಟ್ಟೆ ಕಟ್ ಮಾಡ್ಕೋಬೋದು ಸರ್. ಈ ಥರ ನೀವು ಸೆಟ್ಟಿಂಗ್ ಮಾಡ್ಕೋಬೇಕು. ಸೆಟ್ಟಿಂಗ್ ಮಾಡಿದ್ಮೇಲೆ ಸ್ಟಾರ್ಟ್ ಕೊಡಬೇಕು ಸರ್. ಅಲ್ಲಿ ಬಂದ್ಬಿಟ್ಟು ನೀವು ಈ ಥರ ಫ್ಯಾಬ್ರಿಕ್ ಸೆಟ್ಟಿಂಗ್ ಮಾಡ್ಕೋಬೇಕು. ಯಾವ ಕಡೆ ಸ್ಲೀವ್ ಬರಬೇಕು, ಫ್ರಂಟ್ ನೆಕ್, ಬ್ಯಾಕ್ ನೆಕ್ ಅದೆಲ್ಲ ನಾನು ಅಲ್ಲಿ ತೋರಿಸಿದ್ನಲ್ಲ ಡಿಸ್ಪ್ಲೇದಲ್ಲಿ, ಅದೇ ಥರ ಇಲ್ಲೂ ಸೆಟ್ಟಿಂಗ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಕನ್ಫರ್ಮೇಷನ್ಗೆ ಇಲ್ಲಿ ಡಿಸ್ಪ್ಲೇದಲ್ಲಿ ಕೂಡ ಬರುತ್ತೆ ನಿಮಗೆ. ಇಲ್ಲಿ ಡಿಸ್ಪ್ಲೇದಲ್ಲಿ ಬಂದ ಮೇಲೆ ನಿಮಗೆ ಕಟ್ಟಿಂಗ್ ಆಗುತ್ತೆ ಸರ್. ಸರ್ ಇವಾಗ ಕಟ್ಟಿಂಗ್ ಆದಮೇಲೆ ನಿಮಗೆ ಪ್ಯಾಟ್ರನ್ ಈ ಥರ ಇರುತ್ತೆ. ಇದು ಬ್ಯಾಕ್ ನೆಕ್ಕು, ಫ್ರಂಟ್ ಪಟ್ಟಿ, ಫ್ರಂಟ್ ನೆಕ್ಕು, ಸ್ಲೀವ್ಸು. ಪ್ಯಾಟ್ರನ್ ಇಷ್ಟು ಸಿಂಪಲ್ ಆಗಿ ಬಂದ್ಬಿಡುತ್ತೆ ಸರ್. ಕಟ್ಟಿಂಗ್ ನಿಮ್ಗೆ ಇಷ್ಟು ಈಸಿ ಆಗಿಬಿಟ್ರೆ ಇದರಲ್ಲೇ ನಾವು ಬಂದ್ಬಿಟ್ಟು ಕಚ್ ಲೆಂತು, ಸೀಮ್ ಲೆಂತ್ ಎಲ್ಲ ಕೊಟ್ಟಿರ್ತೀವಿ. ನಾಚ್ ಪಾಯಿಂಟ್ಸ್ ಕೂಡ ಇರುತ್ತೆ. ಟೈಲರ್ಸ್ ತೆಗೆದು ಕಟ್ಟಿಂಗ್ ಆಗಿರೋದನ್ನ ತೆಗೆದು ಅವ್ರು ಸ್ಟಿಚಿಂಗ್ ಮಾತ್ರ ಮಾಡ್ಕೊಂಡ್ರೆ ಪ್ಯಾಟರ್ನ್ಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ.
ಮೇಡಮ್, ಇದುವರೆಗೂ ಎಲ್ಲ ಥರ ಡೀಟೇಲ್ಸ್ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಿ. ಮೇಡಮ್, ನಮ್ಮ ವೀಕ್ಷಕರಿಗೆ ಇನ್ನೊಂದು ಸರಿ ನಿಮ್ಮ company name, ಹಾಗೆ ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ಮತ್ತು ನಿಮ್ಮ ಆಫೀಸು ಓಪನಿಂಗು ಮತ್ತು ಕ್ಲೋಸಿಂಗ್ ಟೈಮು ಇನ್ನೊಂದು ಸರಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ನಮ್ಮ ಕಂಪನಿ ತಿರ್ಗಾ ಹೇಳ್ತೀನಿ, U M E embroidery machines ಇರೋದು ಇರೋದು ಬಂದ್ಬಿಟ್ಟು six block Rajajinagar Doctor Rajkumar ರೋಡಲ್ಲಿ ಬರುತ್ತೆ. ಆ್ಯಂಡ್ ಡೀಲರ್ ಡೀಲರ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ನಿಮಗೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಕೆಳಗೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಕಂಪ್ಲೀಟ್ ಡೀಟೇಲ್ಸ್ ಎಕ್ಸ್ಪ್ಲೇನ್ ಮಾಡ್ತೀವಿ.
ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿ. ಏನೇ ಥರ ಡೌಟ್ ಇದ್ರೂ ಕೂಡ ಕಾಲ್ ಮಾಡಿ. ನೀವು ಯಾವುದೇ ಥರ ಡೌಟ್ ಇದ್ರೂ ಕೂಡ ಕ್ಲಿಯರ್ ಕೂಡ ಮಾಡ್ಕೊಳ್ಬೋದು. Thank you madam.
Thank you sir.